Chikkamagaluru ಪ್ರಮುಖ ತಾಲೂಕು ಕೇಂದ್ರವಾದ ಕಡೂರಿನಲ್ಲಿ ಮಾನ್ಯ ಇಂಧನ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ KJ George ಸಮ್ಮುಖದಲ್ಲಿ ಜಿಲ್ಲಾ ಮಟ್ಟದ ಜನಸಂಪರ್ಕ ಸಭೆಯನ್ನು ಆಯೋಜಿಸಲಾಗಿತ್ತು. ಸಭೆಯಲ್ಲಿ ಜಿಲ್ಲಾಧಿಕಾರಿಗಳು ಸೇರಿದಂತೆ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಸಭೆಯಲ್ಲಿ ಹಾಜರಿದ್ದರು. ಸಭೆಯಲ್ಲಿ ಪ್ರಮುಖವಾಗಿ ನಿವೇಶನಗಳ ಇ-ಸ್ವತ್ತು, ಭೂ ಸಾಗುವಳಿ ಮಂಜೂರು, ಹಕ್ಕುಪತ್ರ, ಅರಣ್ಯ, ಕಂದಾಯ, ನೀರಾವರಿ ಇನ್ನು ಹಲವು ವಿಷಯಗಳ ಬಗ್ಗೆ ಸಾರ್ವಜನಿಕರು ತಮ್ಮ ಅಹವಾಲುಗಳನ್ನು ಸಭೆಯ ಮುಂದಿಟ್ಟರು. ಸಾರ್ವಜನಿಕರ ಅಹವಾಲುಗಳನ್ನು ಶೀಘ್ರವಾಗಿ ಪರಿಹರಿಸುವಂತೆ ಮಾನ್ಯ ಸಚಿವರು ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚಿಸಿದರು.
4 ಕ್ಷೇತ್ರದಲ್ಲೂ ಸಹಿತ ಈ ಜಿಲ್ಲಾ ಜನಸ್ಪಂದನ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಯಶಸ್ವಿಯಾಗಿ ನಾವು ಪೂರ್ಣಗೊಳಿಸಿದ್ದೇವೆ. ಇದೇ 5ನೇ ಕ್ಷೇತ್ರ. ಈ 5 ಕಡೆ ಇವತ್ತವರೆಗೂ ಈವರೆಗೂ ನಮಗೆ ಒಂದು 120 ಅಪ್ಲಿಕೇಶನ್ಸ್ಗಳು ಕಡೂರಲ್ಲಿ ಸ್ವೀಕಾರ ಮಾಡಿದ್ದೇವೆ. ಉಳಿದ 4 ಕಡೆ ನಾವು 1700 ಅಪ್ಲಿಕೇಶನ್ಸ್ಗಳನ್ನ ನಾವು ಸ್ವೀಕರಿಸಿದ್ದು, ಅದರಲ್ಲಿ ಅತಿ ಹೆಚ್ಚು ಅಪ್ಲಿಕೇಶನ್ಸು ಸ್ವಾಭಾವಿಕವಾಗಿ ಕಂದಾಯ ಇಲಾಖೆಗೆ ಬಂದಿರುವಂಥದ್ದಾಗಿರ್ತದೆ. ಅದರಲ್ಲೂ ನಾವು ಬೈಫರ್ಕೇಟ್ ಮಾಡಿ ನೋಡಿದಾಗ ತುಂಬಾ ಹೆಚ್ಚು ಅಪ್ಲಿಕೇಶನ್ಸ್ ಬಂದಿರುವಂಥದ್ದು ನಮ್ಮ ಪೋಡಿ ಸಮಸ್ಯೆ ಇರುವಂತಹ ಅಪ್ಲಿಕೇಶನ್ಸ್. ಈ ಹಿನ್ನೆಲೆಯಲ್ಲಿ ಇವತ್ತು ನಾನು ಹೇಳಲಿಕ್ಕೆ ಇಚ್ಛೆ ಪಡೋದೇನೆಂದ್ರೆ, ರಾಜ್ಯಾದ್ಯಂತ ನಮ್ಮ ಈ ಪೋಡಿ ಸಮಸ್ಯೆ ಬರೀ ನಮ್ಮ ಜಿಲ್ಲೆ ಒಂದೇ ಅಲ್ಲ, ಇಡೀ ರಾಜ್ಯದಲ್ಲಿರುವಂತಹ ಸಮಸ್ಯೆ. ಇದನ್ನ ಮನಗಂಡು ನಮ್ಮ ಕಂದಾಯ ಸಚಿವರು ಈ ಸಮಸ್ಯೆಯನ್ನು, ಇದು ಕ್ಲಿಷ್ಟಕರವಾದ ಸಮಸ್ಯೆ, ತುಂಬಾ ವರ್ಷಗಳಿಂದ ಇರುವಂತಹ ಇಶ್ಯೂ, ಇದನ್ನ ಒಂದ್ ಸ್ವಲ್ಪ ಸರಳೀಕರಣ ಮಾಡಬೇಕು ಅಂತ ನಾವು ಈಗ 1 to 5 ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಜಿಲ್ಲೆಯಲ್ಲಿ 6800 ಈ ರೀತಿಯ ಪ್ರಕರಣಗಳಿದೆ. ಸರಿಸುಮಾರು 55,000 ರಿಂದ 60,000 ರೈತರಿಗೆ ಈ ಹಿಂದೆ ಆಗಿರುವಂತಹ ದರಖಾಸ್ತು ಮಂಜೂರಾತಿಗಳಿರ್ಬೋದು, ವಿವಿಧ ಮಂಜೂರಾತಿಗಳಿಗೆ ಸಂಬಂಧಿಸಿದಂತೆ ನಾವು ಈಗಾಗಲೇ ನಮ್ಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಜಿಲ್ಲೆಯಲ್ಲಿ 6200 ಪ್ರಕರಣಗಳ ಪೈಕಿ ನಾವು ಆಗಲೇ 1400 ಪ್ರಕರಣಗಳ ಈ ಪ್ರಗತಿಯನ್ನು ನಾವು ಸಾಧಿಸಿದ್ದೇವೆ. ರಾಜ್ಯದಲ್ಲೇ ನಾವು ಮೂರನೆಯ ಅತಿ ಹೆಚ್ಚು ಪ್ರಕರಣಗಳಿಗೆ ಒಂದು ಚಾಲನೆ ನೀಡಿರುವಂತಹ ಜಿಲ್ಲೆ ಆಗಿರ್ತದೆ. ಸೊ ಇದನ್ನ ಕಾಲಕ್ರಮೇಣ ಇನ್ನು 3-4 ತಿಂಗಳಲ್ಲಿ ಇದು ಸರ್ವೆ ಕಾರ್ಯನೂ ಸಹಿತ ಪ್ರಾರಂಭ ಮಾಡಲಿಕ್ಕೆ ನಾವು ಈಗ ಆಕ್ಷನ್ ಪ್ಲಾನ್ ಸಹಿತ ಮಾಡ್ಕೊಂಡಿದ್ದೇವೆ.
ನಾನು ನನ್ನ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಹಾಗೂ ಜಿಲ್ಲಾಡಳಿತಕಾರಿಯವರಿಗೂ ಆಡಳಿತದವರಿಗೂ ಕೋರ್ಕೊಳ್ಳೋದಿಷ್ಟೇ, ಸಾಕಷ್ಟು ಸಮಸ್ಯೆಗಳ ಪರಿಹಾರ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಾನು ಕೂಡ ಒಬ್ಬ ಶಾಸಕನಾಗಿ ಅನೇಕ ಪ್ರಯತ್ನಗಳನ್ನ ಮಾಡಿದ್ದೇನೆ. ಮುಖ್ಯವಾಗಿ ಇರ್ತಕ್ಕಂಥ ಜ್ವಲಂತ ಸಮಸ್ಯೆ ಅಂತ ಹೇಳಿದ್ರೆ ಏನು, ಈ ಸ್ವತ್ತಿನ ಸಮಸ್ಯೆಗಳು. ನಾವು ಪ್ರಥಮ ಬಾರಿಗೆ ಕ್ಷೇತ್ರದಲ್ಲಿ ಎಷ್ಟು ಈ ಸ್ವತ್ತು ಸಮಸ್ಯೆ ಇದೆ ಅಂತಕ್ಕಂಥದ್ದನ್ನ ಕಂಡುಹಿಡಿಬೇಕು ಅಂತಕ್ಕಂಥ ದೃಷ್ಟಿಯಿಂದ ನಾವು ತಾಲೂಕಿನ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಹಸೀಲ್ದಾರ್ ಅವರು, ಜಿಲ್ಲೆ ಕ್ಷಮಿಸಿ ಕ್ಷೇತ್ರದ ಎಲ್ಲ PDOಗಳು, RIಗಳು, VAಗಳನ್ನ ಸೇರಿಸಿ ಒಂದು ಸಭೆಯನ್ನು ಮಾಡಿ ಯಾವ ಗ್ರಾಮದಲ್ಲಿ ಎಷ್ಟು ಮನೆ ಇದೆ, ಎಷ್ಟು ಮನೆಗೆ ಈ ಸ್ವತ್ತಿದೆ, ಉಳಿಕೆ ಮನೆಗೆ ಯಾಕೆ ಈ ಸ್ವತ್ತಿಲ್ಲ ಅಂತಕ್ಕಂಥದ್ದನ್ನ ಸುದೀರ್ಘ 2 ದಿನ ಸಭೆಯನ್ನು ಮಾಡಿ ಸುಮಾರು 14,700 ಈ ಸ್ವತ್ತುಗಳು ವಿವಿಧ ಕಾರಣಗಳಿಂದ ಬಡವರಿಗೆ ಲಭ್ಯ ಆಗಿಲ್ಲ ಅಂತಕ್ಕಂಥದ್ದನ್ನ ಈಗ ಆಗ್ಲೇ ವರದಿಯನ್ನ ಮಾಡಿ ಅದಕ್ಕೆ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀವಿ.
ಒಂದು ಬೀದಿಯವರಿಗೆ ಕುಡಿಯೋಕೆ ನೀರಿಲ್ಲ ಸರ್. CC road ಇದೆ, ಬಗಿಬೇಕು ಅಂತಾರೆ. ಡ್ರೈನೇಜ್ ಎಲ್ಲ ಪೈಪ್ ಕನೆಕ್ಷನ್ ಮಾಡ್ಕೊಂಡು ಹೋಗ್ಬೋದು. ಗ್ರಾಮ ಸಭೆ 26ನೇ ತಾರೀಕು ಆರನೇ ತಿಂಗಳು ಒಂದು ಅರ್ಜಿ ಕೊಟ್ಟಿದ್ದೀನಿ. CS ಸಾಹೇಬ್ರಿಗೂ 2 ವರ್ಷದ ಹಿಂದೆ ಒಂದು ಅರ್ಜಿ ಕೊಟ್ಟಿದ್ದೀನಿ. ಮೌಖಿಕವಾಗಿ 3-4 ಸಲ ಹೇಳಿದ್ದೀನಿ. ಆದರೂ ಕುಡಿಯೋ ನೀರಿಗೆ ಒಂದು 15-20 ಆ ಬೀದಿನಲ್ಲಿ ಒಂದು ಮುಕ್ಕಾಲು ಭಾಗದವರಿಗೆ ನೀರು ಬೇಕು ಸರ್.
ಎಷ್ಟು ಮನೆ ಕೊಡಬೇಕು?
ನೀರು ಬಂದಿಲ್ಲ.
ಕನೆಕ್ಷನ್ ಎಲ್ಲ ಮನೆಗೆ ಇಲ್ಲದೆ ಇರೋದ್ರಿಂದ ಸಿಸ್ಟಮ್ಗಳನ್ನು ಮಾಡಿ ಅದ್ರ ಮೂಲಕ ಸಪ್ಲೈ ಮಾಡ್ತಾ ಇದ್ರು. ಈಗ ಪ್ರತಿ ಮನೆಗೂ ನಲ್ಲಿ ಸಂಪರ್ಕ ಕೊಟ್ಟಿರೋದ್ರಿಂದ ಈಗ ಆ ಸಿಸ್ಟಮಿಗೆ ಕನೆಕ್ಷನ್ ಕೊಡೋದು ಬೇಡ ಅಂತ ಬಾಡಿಯಲ್ಲಿ ತೀರ್ಮಾನ ಮಾಡಿದ್ದಾರೆ. ಯಾಕೆಂದ್ರೆ ಅಲ್ಲಿ ಅಕ್ಕಪಕ್ಕ ಗಲೀಜು ಮಾಡ್ತಾರೆ, ಅನೈರ್ಮಲ್ಯ ಆಗುತ್ತೆ ಅಂತ ಹೇಳ್ತಿರೋದು.
ತೀರ್ಮಾನ ಆಗಿಲ್ಲ ಸರ್, ತೀರ್ಮಾನ ಆಗಿಲ್ಲ ಸರ್. ಸುಳ್ಳು ಮಾಹಿತಿ ಹೇಳ್ಬೇಡಿ.
ಮಾಡಿಸಿದ್ದೀವಿ. ಕಂದಾಯ ಇಲಾಖೆ, ಅರಣ್ಯ ಇಲಾಖೆ ಸೇರಿ ಮಾಡಿ ಕಲ್ಲು ಹದ್ಬಂತು ಸಹ ಮಾಡಿದ್ದಾರೆ. ಈ ವಿಷಯ ಮಾನ್ಯ ಜಿಲ್ಲಾಧಿಕಾರಿಗಳು ಇವತ್ತಿನವರಲ್ಲ, ಈಗ 4 ವರ್ಷದ ಮುಂಚೆನೆ ಈ ಅಪ್ಲಿಕೇಶನ್ಗಳು ಹೋಗಿದುವೆ ನಮ್ಮ ತಾಲೂಕಿಂದ. ಆದರೆ ಇವತ್ತವರೆಗೂ ಗೌರ್ಮೆಂಟಿಂದ ಯಾವ ಥರ ಇದಕ್ಕೆ ಬರುವುದು?
ಗೌರ್ಮೆಂಟ್ ಎಲ್ಲ ಕ್ರಮ ತಗೊಂಡಿದ್ದೀವಿ. ಒಂದೇ ಸರ್ವೆ ನಂಬರ್ಲಿ ಕೆಲವು ಫಾರೆಸ್ಟ್ ಇರ್ತದೆ, ಕೆಲವು ರೆವೆನ್ಯೂ ಇರ್ತದೆ. ಅದು ಸರ್ವೆ ಮಾಡಿಬಿಟ್ಟು ಅವರು ಇದನ್ನು ಮಾಡ್ಬೇಕು, ಬೈಫಿಕೇಟ್ ಮಾಡಬೇಕಾಗ್ತದೆ. ಅದನ್ನು ಈಗಾಗಲೇ ಕ್ರಮ ತಗೊಳ್ತಾ ಇದ್ದಾರೆ. ಅದಾದಮೇಲೆ ಅದಾಗ್ತದೆ. ಬಟ್ ಒಂದೇ ಜಾಗದಲ್ಲಿ 500 ಎಕರೆ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ DC ಅವರು ಹೇಳ್ತಾ ಇರೋದು. ಅಲ್ಲಿ 40% ಅಲ್ಲಿ ಅಲ್ಲ, 40% ಸೈಟು ನಿಮಗೆ ಸೈಟ್ ಬೇಕಾದ್ರೆ ಮಾಡ್ಕೊಡ್ಬೋದು, ಬಟ್ ಎಕರೆ ಜಮೀನು ಬೇಕಾದ್ರೆ ಸ್ವಲ್ಪ ಕಷ್ಟ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ.
ಸೈಟ್ ಇಲ್ಲ, ರೂಲ್ ಅಮೆಂಡ್ಮೆಂಟ್ ಆಗಿದೆ ಸರ್. ನಾವೀಗ ಜಾಗ ಕೊಡ್ಲಿಕ್ಕೆ ಅವಕಾಶ ಇಲ್ಲ ಸರ್, ನಮ್ಮಲ್ಲಿ ಜಾಗ ಇಲ್ಲ.
ಇವರು ಸೈಟ್ಗಳೇ ಕೊಡ್ತಾ ಅಂದ್ರೆ ಲೇಔಟ್ ಮಾಡಿದ್ರೆ ಸರ್ಕಾರ ಸೈಟ್ ಕೊಡ್ಲಿಕ್ಕೆ ಅವಕಾಶ ಇದೆ ಅಂತ ಈಗ ರೂಲ್ಸ್ ಅಮೆಂಡ್ಮೆಂಟ್. ಅದಕ್ಕೆ ಸೈಟ್ಗಳು ಕೊಡ್ಲಿಕ್ಕೆ ಈಗಾಗಲೇ ಆಕ್ಷೇಪ ತಗೊಳ್ತಾರೆ. ಈಗ ನಮ್ಮಲ್ಲಿ.
ಆದರೆ ಈಗ ಹಿಂದೆ ಇರುವಂಥ ಸರ್ಕಾರ ಮತ್ತೆ ಹಿಂದೆ ಇರ್ತಕ್ಕಂಥ 1985 72ರಿಂದನೂ ಸುಮಾರು ಅವಧಿಲಿ ಸಾಗುವಳಿ ಆಗಿದೆ ಸರ್. ಎಮ್ಮೆದೊಡ್ಡಿ ಭಾಗದಲ್ಲಿ ಸರ್ವೆ ನಂಬರ್ 70ರಿಂದ 75ರವರೆಗೂ ಸರ್ವೆ ನಂಬರಲ್ಲಿ ಆಗಿದೆ, 77ರವರೆಗೂ ಆಗಿದೆ. ಈಗೇನಾಗಿದೆ ಅಂದರೆ ಅರಣ್ಯದವರು ಇಲ್ಲಿವರೆಗೂ ಕೂಡ ಅರಣ್ಯ ಏನಿರಲಿಲ್ಲ ಸರ್ ಅದು. ಈಗ ಇತ್ತೀಚಿನ ದಿನಗಳಲ್ಲಿ ಅರಣ್ಯದವರು ಬಂದ್ಬಿಟ್ಟು RTC ಮೇಲೆಲ್ಲ ತನಿಖಾ ಹಂತದಲ್ಲಿದೆ ಅಂತೇಳಿ ಇದು ಮಾಡಿದ್ದಾರೆ. AC ಸಾಹೇಬರು ಕೋರ್ಟಿಗೆ ಅಟೆಂಡ್ ಮಾಡಿ ಅಂತೇಳಿ ಎಲ್ಲ ನೋಟಿಸ್ ಕೊಟ್ಟಿದ್ದಾರೆ. ಆಮೇಲೆ ಇನ್ನು ಉಳಿದಂತೆ ಏನಾಗಿದೆ ಅಂದ್ರೆ ಅಮೃತ್ ಮಹಲ್ ಕಾಲ್ ಜಾಗ ಬರ್ತಿದೆ ಅಂತೇಳಿ ನೋಟಿಸ್ ಕೊಟ್ಟಿದ್ದಾರೆ ಸರ್. ದಯವಿಟ್ಟು ತುಂಬಾ ಸಮಸ್ಯೆ ಆಗ್ತಿದೆ ಸರ್ ರೈತರ ಪರವಾಗಿ. ಎಮ್ಮೆದೊಡ್ಡಿ ಭಾಗದಲ್ಲಿ ಏನಾಗಿದೆ ಅಂದ್ರೆ ಭೂ ಕಬಳಿಕೆ ಕೋರ್ಟ್ ವಿಶೇಷ ನ್ಯಾಯಾಲಯಕ್ಕೆ ಎಮ್ಮೆದೊಡ್ಡಿಯಿಂದ ನಾವು ಹೋಗ್ಬೇಕು ಸರ್. ಒಬ್ಬ ವಕೀಲರಿಗೆ 10,000 ಕೋರ್ಟ್ ಫೀಸ್ ಇಲ್ದೇನೆ ನಾವು ಅಲ್ಲಿ ಬೆಂಗಳೂರಿಗೆ ಹೋಗ್ಲಿಕ್ಕೆ ಆಗಲ್ಲ ಸರ್. ನಾವು ಪ್ರತಿನಿತ್ಯ ಕೂಲಿ ಮಾಡ್ಕೊಂಡು ಜೀವನ ಮಾಡೋಂಥ ಜನ ಇದೀವಿ ಸರ್ ಎಮ್ಮೆದೊಡ್ಡಿಲಿ.
ಇದು ಸುವಮೋಟೋ ಕೇಸು ಸಹಿತ ಭೂ ಕಬಳಿಕೆ ನ್ಯಾಯಾಲಯದಲ್ಲಿ ರಿಜಿಸ್ಟರ್ ಆಗಿದೆ ಸರ್. ಆ ವಿಷಯದ ಸಂಬಂಧಂಗೆ ನಾವು ಏನು ಕಾಮೆಂಟ್ ಮಾಡ್ಲಿಕ್ಕೆ ಆಗಲ್ಲ ಸರ್, because ಅದು ಕೋರ್ಟ್ ಪ್ರೊಸೀಡಿಂಗ್ಸ್ ಅದು. ಸೊ ಅದು ಅವ್ರು ಅಪಿಯರ್ ಆಗ್ಬೇಕು ಸರ್, ಅದು ಕೊಡಲೇಬೇಕಾಗ್ತದೆ. ನಾವು ಇನ್ಫ್ಯಾಕ್ಟ್ ನಮ್ಮ ಅಧಿಕಾರಿಗಳು ತಹಸೀಲ್ದಾರ್ ಮತ್ತು AC ವಾರ ವಾರ ನಮಗೆ ಹಿಯರಿಂಗ್ ಬರ್ತಾ ಇದೆ ಸರ್. ಆಲ್ಮೋಸ್ಟ್ ಅವರು ವಾರಕ್ಕೆ 2-3 ದಿನ ಅದೇ ನ್ಯಾಯಾಲಯದಲ್ಲಿ ಅಪಿಯರ್ ಆಗಿ ರಿಪೋರ್ಟ್ನ ಕೊಡಬೇಕಾಗ್ತದೆ ಸರ್. ಸೊ ಹಾಗಾಗಿ ನಾವು ಇದನ್ನು ಸದ್ಯಕ್ಕೆ ನಿಲ್ಲಿಸ್ಲಿಕ್ಕೆ ಆಗಲ್ಲ sir, but we will review the situation. ಏನು ಸರಿ ಇದೆ, ಡೆಫಿನೆಟ್ಲಿ ಪ್ರೊಸೀಜರ್ ಪ್ರಕಾರ ಆಗಿದೆ, ನಾವು ರಿವ್ಯೂ ಮಾಡ್ತೀವಿ ಸರ್.